ಆತ್ಮೀಯರೇ, ಎಲ್ಲರಿಗೂ ನಮಸ್ತೆ. 5ನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ SA-1 ಪ್ರಶ್ನೋತ್ತರ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ನೀಲನಕ್ಷೆ, ಪ್ರಶ್ನೆ ಪತ್ರಿಕೆ, ಅದರ ಉತ್ತರ ಪತ್ರಿಕೆಗಳು ಹಾಗೆ ಮೌಖಿಕ ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲನೇದಾಗಿ ತಾವು ನೋಡ್ತಾ ಇದ್ದೀರಾ, ಇದು ಒಂದನೇ ಸಂಕಲನಾತ್ಮಕ ಮೌಲ್ಯಮಾಪನ 5ನೇ ತರಗತಿ ಪರಿಸರ ಅಧ್ಯಯನದ್ದು. ಇಲ್ಲಿ ಮೇಲೆ ಶಾಲೆ ಹೆಸರನ್ನು ಬರೀಲಿಕ್ಕೆ ಖಾಲಿನ ಬಿಟ್ಟಿದ್ದೀವಿ. ಒಟ್ಟು ಅಂಕಗಳು 40, ಲಿಖಿತ ಪ್ರಶ್ನೋತ್ತರ ಪತ್ರಿಕೆ, ಸಮಯ 2 ಗಂಟೆ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಉದ್ದಿಷ್ಟವಾರು ಕೋಷ್ಟಕ ಅಂತ ಇಟ್ಕೊಂಡಿದ್ದೀವಿ. ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತು ಕೌಶಲ್ಯಕ್ಕೆ ಎಷ್ಟೆಷ್ಟು ಅಂತ. ಒಟ್ಟು 40 ಅಂಕಗಳು, ಪ್ರಶ್ನೆಗಳು 24. ಕೋಷ್ಟಕವಾರು ಪ್ರಶ್ನವಾರು ಕೋಷ್ಟಕ, ವಸ್ತುನಿಷ್ಠಕ್ಕೆ ಮತ್ತು ಕಿರು ಉತ್ತರ, ಪ್ರಬಂಧ ಮಾದರಿ ಉತ್ತರಕ್ಕೆ 12 ಪ್ರಶ್ನೆಗಳು 12 ಅಂಕಗಳು, ಕಿರು ಉತ್ತರಕ್ಕೆ 10 ಪ್ರಶ್ನೆಗಳು 20 ಅಂಕಗಳು, ಮಾಧ್ಯಮ ಪ್ರಬಂಧ ಮಾದರಿಗೆ 2 ಪ್ರಶ್ನೆಗಳು 8 ಅಂಕಗಳು. ಕ್ಲಿಷ್ಟತೆವಾರು ಸುಲಭ, ಸಾಧಾರಣ, ಕ್ಲಿಷ್ಟವಾರು ಕೊಟ್ಟಿದ್ದೀವಿ ಇದೇ ರೀತಿಯಾಗಿ. ಆನಂತರ ಇದರ ಒಂದು ನೀಲನಕ್ಷೆ ಈ ಭಾಗ 1ರಲ್ಲಿ ಬರ್ತಕ್ಕಂಥ 2024-25ನೇ ಸಾಲಿನಲ್ಲಿ ಭಾಗ 1ರಲ್ಲಿ ಜೀವ ಪ್ರಪಂಚ, ಕುಟುಂಬ, ಸಮುದಾಯ, ಸಮುದಾಯದ ಕ್ರೀಡೆಗಳು, ನೈಸರ್ಗಿಕ ಸಂಪನ್ಮೂಲಗಳು, ವಾಯು, ನೀರು ಮತ್ತು ಕೃಷಿ, ಇಷ್ಟು 8 ಘಟಕಗಳು ಬರುತ್ತವೆ. ಈ 8 ಘಟಕಗಳಿಗೆ ಸಂಬಂಧಪಟ್ಟಂತೆ ನೀಲನಕ್ಷೆಯನ್ನು ಸಿದ್ಧಪಡಿಸಲಾಗಿದೆ 5ನೇ ತರಗತಿಯ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ, ಒಂದನೇ ಸಂಕಲನಾತ್ಮಕ ಒಂದು ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಯಲ್ಲಿ ಏನೇನು ವಿಶೇಷ ಇದೆ ಅಂತ ಹೇಳ್ತೀನಿ. ಇಲ್ಲಿ ಶಾಲೆ ಹೆಸರನ್ನ ಮೇಲೆ ಬರ್ಕೋಬಹುದು, ನಾವು ಯಾರು ಬೇಕಾದರೂ ಇದನ್ನು ಬಳಕೆ ಮಾಡ್ಬೋದು. ಈ PDF ಬೇಕಿದ್ರೆ ನನ್ನ ವಾಟ್ಸಪ್ ಗ್ರೂಪ್ ಲಿಂಕನ್ನು ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮುಖಾಂತರ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ PDFನ ಕಳಿಸ್ತೀನಿ. ಸೊ ಇಲ್ಲಿ ಪ್ರಶ್ನೆ ಪತ್ರಿಕೆ ಬಂದು ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಮೊದಲನೇದಾಗಿ ಡ್ಯಾಶಸ್ ಇದೆ, ಆನಂತರ ಹೊಂದಿಸಿ ಬರೆಯರನ್ನು ಕೊಟ್ಟಿದ್ದೀವಿ. ಉತ್ತರನ ಅಲ್ಲೇ ಬರೆಯೋಕ್ಕೆ ಸ್ಪೇಸನ್ನು ವಿಶೇಷವಾಗಿ ಕೊಟ್ಟಿದ್ದೀವಿ. ಸೊ ಪ್ರಶ್ನೆ ಪತ್ರಿಕೆ ಇದು ಪರಿಸರ ಅಧ್ಯಯನದ ಒಂದು 3 ಪೇಜ್ ಇದೆ. ಇದನ್ನು ತೆಗೆದುಕೊಂಡ್ರೆ ಇದು ಪ್ರಶ್ನೋತ್ತರ ಪತ್ರಿಕೆ ಅಂತಂದರೆ ಮಕ್ಕಳು ಅಲ್ಲೇ ಉತ್ತರ ಬರೀಲಿಕ್ಕೆ, ಚಿಕ್ಕ ಮಕ್ಕಳಾಗಿರೋದ್ರಿಂದ ಉತ್ತರ ಬರೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಆ ಥರ ಮಾಡಿದ್ದೀವಿ. ನೆಕ್ಸ್ಟು ಸೂಕ್ತ ಇದನ್ನು ಆರಿಸಿ ಬರೀತಕ್ಕಂಥದ್ದು, ಅಲ್ಲೇ ಕೊಟ್ಟಿರ್ತಕ್ಕಂಥ ಉತ್ತರನ ಆರಿಸಿ ಇಲ್ಲೇ ಬರೀತಕ್ಕಂಥದ್ದು 1 ಮಾರ್ಕ್ಸಿಗೆ. ಇನ್ನು 2 ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥ ಪ್ರಶ್ನೆಗಳು 10 ಪ್ರಶ್ನೆಗಳಿವೆ, ಅವಕ್ಕೂ ಸಹ ಸ್ಪೇಸನ್ನು ಬಿಟ್ಟಿದ್ದೀವಿ. ಮಕ್ಕಳಲ್ಲಿ ಉತ್ತರವನ್ನು ಬರೆದು ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಮಾಡಿರ್ತಕ್ಕಂಥದ್ದು. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಎಷ್ಟು ನಿರೀಕ್ಷೆ ಇರುತ್ತೆ ಅಷ್ಟು ಸ್ಪೇಸನ್ನು ಕೊಟ್ಟಿದ್ದೀನಿ.
ಇನ್ನು ನೆಕ್ಸ್ಟು ಈ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ 2 ಪ್ರಶ್ನೆಗಳು ಬರ್ತವೆ. 4 ಮಾರ್ಕ್ ಅಂಕಕ್ಕೆ ಇಲ್ಲಿ ಸ್ಪೇಸನ್ನು ಕೊಡಲಾಗಿದೆ. ಇಲ್ಲಿ ಚಿತ್ರ ಬರೀತಕ್ಕಂಥದ್ದು 2 ಪ್ರಶ್ನೆಗಳು, ಉತ್ತರವನ್ನು ಮಕ್ಕಳು ಬರೀಬಹುದು ಅಲ್ಲಿ. ಇನ್ನು ತಮಗೆ ಅನುಕೂಲ ಆಗಲಿ ಅಂತ ಉತ್ತರ ಪತ್ರಿಕೆಯನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು. ಏನು ಲಿಖಿತ 40 ಅಂಕಗಳಿಗೆ ನೋಡಿದರೆ ಪ್ರಶ್ನೆ ಪತ್ರಿಕೆ, ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನ ಇಲ್ಲಿ ನೀಡಲಾಗಿದೆ. 2 ಅಂಕದ್ದು ಸಹ ಉತ್ತರವನ್ನು ಕೊಟ್ಟಿದ್ದೀವಿ. ಹಾಗೆ ಇದು 4 ಅಂಕಕ್ಕೆ ವಂಶವೃಕ್ಷವನ್ನು ಬರೀಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳ ಚಿತ್ರವನ್ನು ಮಾತ್ರ ಬಿಡಿಸಿ ಬಣ್ಣ ಹಚ್ಚಿ ಅಂತ ಕೊಟ್ಟಿದ್ದೀವಿ. 5ನೇ ಕ್ಲಾಸ್ ಮಕ್ಕಳಾಗಿರೋದ್ರಿಂದ ಚಿತ್ರ ಘಟಕದಲ್ಲಿ ಕೊಟ್ಟಿದ್ದಾರೆ ಅಂತ, ಭಾಗಗಳೇನು ಕೊಟ್ಟಿಲ್ಲ. ಓಕೆ, ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟ ಮೌಖಿಕ ಪ್ರಶ್ನೆ ಪತ್ರಿಕೆ 10 ಅಂಕಗಳಿಗೆ ಇರ್ತಕ್ಕಂಥದ್ದು. 10 ಪ್ರಶ್ನೆಗಳನ್ನ ಇಲ್ಲಿ ತೆಗಿಲಾಗಿದೆ. ಅನಂತರ ಮೌಖಿಕ ಮೌಲ್ಯಮಾಪನವನ್ನು ಸಹ ಮಾಡೋದಕ್ಕೆ ಈಗ ಪ್ರತಿ ಮಕ್ಕಳಿಗೂ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ. ಇಲ್ಲಿ ಮೇಲೆ ಪ್ರಶ್ನೆಗಳ ಸಂಖ್ಯೆ ಇದೆ, ಅದಕ್ಕೆ ಅಂಕಗಳನ್ನ ಇಲ್ಲಿ 1 1 1 ಅಂತ ಕೊಟ್ಕೊಂಡು ಹೋಗೋದು. ಮಗು ಉತ್ತರ ಹೇಳಿದರೆ 1 ಅಂಕ, ಇಲ್ಲ ಅಂದರೆ 0 ಹಾಕ್ಕೊಂಡು ಕೊಡುವಂಥದ್ದು. 20 ಮಕ್ಕಳದ್ದು ನಾವು ಈ ಒಂದು ಪೇಜಲ್ಲಿ ಬರೀಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಸೊ ಇದು ಅಲ್ಲೇ ನಮಗೆ ಮೌಖಿಕ ಇದನ್ನು ಮಾಡೋಕ್ಕೆ ಮಕ್ಕಳಿಗೆ ಭಾಳ ಈಸಿ ಆಗುತ್ತೆ. ಮೌಖಿಕ ಪ್ರಶ್ನೆ ಪತ್ರಿಕೆದು ಸಹ ಉತ್ತರ ಸಹ ಕೊಟ್ಟಿದ್ದೀವಿ. 10 ಪ್ರಶ್ನೆಗಳಿಗೆ ಏನು ಉತ್ತರ ಸಂಬಂಧಪಟ್ಟಂಥ ಉತ್ತರನ ಇಲ್ಲಿ ಕೊಡಲಾಗಿದೆ. ಸೊ ಇದಿಷ್ಟು 5ನೇ ತರಗತಿಯ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ.